ಸರ್, ಇವತ್ತು ಜಿಲ್ಲೆಯಲ್ಲಿ ಭಾರಿ ಸಂಚಲನ ಮೂಡಿಸ್ತಾ ಇದೆ. ವಿಚಾರ ಇಷ್ಟೇ, ಏನು ಎಂ ಪಿ ಟಿಕೆಟ್ ವಿಚಾರವಾಗಿ. ಈಗ ಮಾಜಿ ಎಂ ಪಿ ಅವರು ಸಂಸದರಂತ ಜಿ ಎಸ್ ಬಸವರಾಜ್ ಅವರು ನಾವು ನಿವೃತ್ತಿ ಆಗ್ತೀನಿ, ನಾನು ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದರು. ಅದಾದ ನಂತರ ಸುಮಾರು ಜನ ಆಕಾಂಕ್ಷಿಗಳ ಪಟ್ಟಿನೇ ಇತ್ತು. ಇವತ್ತು ನಾವು ಮೊದಲಿಂದ ಹೇಳೋದಾದರೆ, ನಾನು ಯಾರಿಗೆ ಕೊಟ್ಟರು ಸಹಿತ ನಾನು ಶ್ರಮ ಹಾಕಿ ದುಡಿದು ಗೆಲ್ಸಕ್ಕೆ ಶಕ್ತಿ ವಹಿಸ್ತೀವಿ, ಶ್ರದ್ಧೆ ವಹಿಸ್ತೀವಿ. ಅದ್ರ ಸಹಿತ ಯಾರಿಗೆ ಕೊಳ್ಳೆ ಅಂದ್ರೆ ಸಹಿತ ನಾನು ಒಬ್ಬ ಆಕಾಂಕ್ಷಿ ಆಗಿದ್ದೀನಿ, ಪ್ರಬಲ ಆಕಾಂಕ್ಷಿ ಆಗಿದ್ದೀನಿ, ಎಲ್ಲ ರೀತಿಯೂ ರೆಡಿ ಇದ್ದೀನಿ. ನನಗೆ ಟಿಕೆಟ್ ಕೊಟ್ಟರೆ ನಾನು ಸಹಿತ ನಿಂತ್ಕೋತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು.
ಸರ್, ಮಾಧುಸ್ವಾಮಿ ಅವ್ರಿಗೆ ಟಿಕೆಟ್ ಕೊಡೋದಾದ್ರೆ ನಾನು ಹಿಂದೆ ಸರಿತೀನಿ ಅನ್ನೋ ಮಾತಾಡಿದ್ದಾರೆ ಅನ್ನೋ ಒಂದು ಮಾತಾಡಿದ್ದಾರೆ.
ಸರ್, ದೊಡ್ಡವ್ರಿಗೆ ಯಾರು ಮಾಧುಸ್ವಾಮಿ ಕೊಡಲಿ, ಇಲ್ಲಾಂದ್ರೆ ನಾಗೇಶ್ವರಿ ಕೊಡಲಿ, ಬಸವರಾಜರಿಗೆ ಕೊಡಲಿ, ಹಿಂದೆ ಸರಿತೀನಿ ಸರ್.
ಸೋಮಣ್ಣ ಕೊಟ್ಟರು.
ಸರ್, ಯಾರೋ ದೊಡ್ಡವ್ರಿಗೆ ಯಾರು ಕೊಟ್ಟರು ಹಿಂದೆ ಸರಿತೀನಿ, ಇಲ್ಲ ಅಂದ್ರೆ ಬೇರೆ ರೀತಿ ಇದ್ದರೆ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ ಸರ್, ಮಾಡ್ತೇನೆ, ಭಾಳ ರೆಡಿ ಇದ್ದೀನಿ
ಬೇರೆ ಅಂದ್ರೆ ಯಾರು ಸರ್? ಚಿದಾನಂದಿ ಕೊಟ್ಟರೆ ನೀವು
ಸರ್. ಅವರು ಈಗ ಚಿದ ನಾನು ಈಗಾಗಲೇ ಸೋತಿದ್ದೀನಿ, ನಾನು ಆಗಲೇ ಒಂದು ಒಂದು ಎರಡು ಸಲ ಸೋತಿದ್ದೀನಿ, ಒಂದು ಸಲ ಗೆದ್ದಿದ್ದೀನಿ. ಇಡೀ ಜಿಲ್ಲೆ ರಾಜಕಾರಣ ನನಗೂ ಸ್ವಲ್ಪ ಅರಿವಿದೆ, ಯಾವ್ಯಾವ ಜಿಲ್ಲೆ ಯಾವ್ಯಾವ ತಾಲೂಕಲ್ಲಿ ಏನೇನಿದೆ ಅಂತೇಳಿ ನನಗೂ ಗೊತ್ತಿದೆ. ಎಲ್ಲ ತಾಲೂಕುಗಳು ಎಲ್ಲ ಭೇಟಿ ಮಾಡಿದ್ದೀನಿ. ಎಲ್ಲ ತಾಲೂಕು ಸಹ ನನ್ನ ಹಿತೈಷಿಗಳು, ಬಂಧುಗಳು, ಎಲ್ಲ ನನ್ನ ಸ್ನೇಹಿತರುಗಳು, ಕಾರ್ಯಕರ್ತ ಬಂಧುಗಳು ಇದ್ದಾರೆ, ಎಲ್ಲ ಸೇರಿ ಮಾಡ್ತಿದ್ದಾರೆ. ಇವತ್ತು ಇವತ್ತು ನಾವು ಬೇಕಾದ್ರೆ ಏನು ಜೆ ಡಿ ಎಸ್ ಮತ್ತು ನಮ್ಮ ಬಿ ಜೆ ಪಿ ಹೊಂದಾಣಿಕೆ ಆದರೆ ಯಾರು ಅವ್ರ ಹತ್ರ ಹೋಗಿ ಕುಮಾರಸ್ವಾಮಿ ಹತ್ರ ನಾವು ಭೇಟಿ ಮಾಡಿ ನಾನು ಚರ್ಚೆ ಮಾಡಿ ಟಿಕೆಟ್ ನನಗೆ ಕೊಡಿ ಅಂತ ನಾನು ಕೇಳಕ್ಕೆ ರೆಡಿ ಇದ್ದೀನಿ. ನಾನು ಸಹಿತ ಪ್ರಬಲ ಆಕಾಂಕ್ಷಿ ಇದ್ದೀನಿ. ಯಾಕೆ ನಾನು ಸನ್ಯಾಸಿ ಅಲ್ಲ, ನಾನು ರಾಜಕೀಯಕ್ಕೋಸ್ಕರ ಬಂದರೆ ರಾಜಕೀಯ ಮಾಡೋಕ್ಕೋಸ್ಕರ ಇರೋದು. ನಾನು ಸಹಿತ ಪ್ರಬಲ ಆಕಾಂಕ್ಷಿ ಆಗಿದ್ದೀನಿ.
ವರಿಷ್ಠ ಗಮನಕ್ಕೆ ತಗೊಂಬಂದಿದ್ದೀರಾ ಸರ್?
ವರಿಷ್ಠ ಗಮನಕ್ಕೆ ತಂದಿದ್ದೀನಿ. ಸನ್ಮಾನ್ಯ ನಾವು ಹೊಸ ಏನು ನಮ್ಮ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಗಮನಕ್ಕೆ ತಂದಿದ್ವಿ, ಮತ್ತು ಬಸವರಾಜ ಬೊಮ್ಮಾಯಿ ಗಮನಕ್ಕೆ ತಂದಿದ್ದೀವಿ, ಯಡಿಯೂರಪ್ಪ ಗಮನಕ್ಕೂ ತಂದಿದ್ದೀವಿ. ಇವತ್ತು ನಾನು ಸಹಿತ ಪ್ರಬಲ ಆಕಾಂಕ್ಷೆ ಇದ್ದೀನಿ.
ಅಂದ್ರೆ ಯುವಕರಿಗೆ ಮನ್ನಣೆ ಕೊಡುವಂಥದ್ದಾದ್ರೆ ನಿಮಗೆ ಟಿಕೆಟ್ ಕೊಡಲಿ ಅಂತ.
ಅವ್ರು ನನಗೆ ಕೊಡಲಿ, ಯಾಕೆಂದ್ರೆ ಹಿರಿಯರು ಬಿಟ್ಟು ಹಿರಿಯರು ಯಾರು ಆಗಿರೋದೇ ಬೇರೆ ಮೂರನೇ ಬೇರೆ ಬೇರೆ ಬೇಡ ಅಂತ ಹೇಳಿ ಅಷ್ಟೇ. ಯಾರ್ಯಾರು ಕೊಡಲಿ ಹಿರಿಯರಿಗೆ, ನಾವೇನು ಎಂತರಿಗೆ ಅಂತ ಹೇಳ್ತಾ ಇಲ್ಲ. ಇವತ್ತು ಬೇಕಾ ಬಸವರಾಜರು ಕೊಟ್ಟರು ಸಹಿತ ನಾವು ಮಾಡಿ ಗೆಲ್ಲಿಸ್ತೀವಿ, ಮತ್ತೊಮ್ಮೆ ಗೆಲ್ಲಿಸ್ತೀವಿ. ಮಾಧುಸ್ವಾಮಿ ಕೊಟ್ಟರು ಗೆಲ್ಲಿಸ್ತೀವಿ, ನಮ್ಮ ನಾಗೇಶಣ್ಣ ಕೊಟ್ಟರು ಗೆಲ್ಲಿಸ್ತೀವಿ, ಯಾರೇ ಬಂದು ಗೆಲ್ಸೋಣ. ನಾವು ಪಕ್ಷದ ವಿರುದ್ಧ ಅಲ್ಲ, ಪಕ್ಷದ ಪರವಾಗಿರ್ತೀವಿ, ಪಕ್ಷದ ಪರ ಕೆಲಸ ಮಾಡ್ತೀವಿ. ಯಾರೇ ಆ ಕ್ಯಾಂಡಿಡೇಟ್ ಆದರೂ ನಾವು ಶ್ರಮ ಹಾಕಿ ನಾವು ಗೆಲ್ಸೋ ಜವಾಬ್ದಾರಿ ನಮ್ಮದು. ಇವತ್ತು ತುರುವೇಕೆರೆ ತಾಲೂಕು ಇರ್ಬೋದು, ಈ ಜಿಲ್ಲೆಯಲ್ಲಿ ಇವತ್ತು ನನಗೆ ಗೊತ್ತಿರೋ ಪ್ರಕಾರ ಮೂರು ಸಾವಿರ ಲೀಡಿಂಗಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.